ಈ ಶಾಲೆಯಲ್ಲಿ ಇರ್ತಕ್ಕಂಥ ಅನುರಾಧ ಮೇಡಮ್ಗೆ ಹಾಗೂ ಲಂಕೇಶ್ ಸರ್ಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಒಂದು ಟೈಮಲ್ಲಿ ಈ ಸ್ಕೂಲಲ್ಲಿ ನಾನು ನೀವು ಎಲ್ಲ ಹೇಗೆ ಕೂತಿದ್ದೀರ ಹಾಗೆ ಕೂತ್ಕೊಂಡಿದ್ದೆ. ಅದನ್ನ ಇವಾಗೆಲ್ಲ ನೆನಪಾಗ್ತಿದೆ ನನಗೆ ಆ್ಯಕ್ಚುಲಿ. ಇವತ್ತು ನಮ್ಮ ಈ ಸ್ಥಾನಕ್ಕೆ ಕಾರಣ ಮೊದಲು ನಾದಿ ಆಡಿದವರು ನಮ್ಮ ಟೀಚರ್ಸೇ ಅಂತಲೇ ಹೇಳ್ಬೋದು. ನಮ್ಮದು ಒಳ್ಳೇದು ಕೆಟ್ಟದ್ದು ಎಲ್ಲನೂ ತಿದ್ದಿ ತೀಡಿ, ಅದೇನೋ ಅಂತಾರೆ ಒಂದು ಮಾತು, ಮರವಾಗಿ ಬಗ್ಗದ್ದು ಗಿಡವಾಗಿ, ಸಾರಿ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗುತ್ತೆ ಅಂತ. ನಾವು ಗಿಡ ಆಗಿದ್ದಾಗಲೇ ಬಗ್ಗಿಸ್ಬಿಟ್ಟಿದ್ದಾರೆ ನಮ್ಮನ್ನು ನೀಟಾಗಿ, ಹೆಂಗೆ ಹೋಗ್ಬೇಕು, ಏನು ಮಾಡಬೇಕು, ಯಾವ ಥರ ಅಂತೇಳಿ. ಹಾಗಾಗಿ ಅದೇ ದಾರಿ ನಡ್ಕೊಂಡು ಬಂದು ಇವತ್ತು ಈ ಸ್ಥಾನಕ್ಕೆ ಬಂದು ನಿಂತಿದ್ದೀವಿ. ಅವತ್ತು ನಾವು ತಪ್ಪು ಮಾಡಿದಾಗ ನಮ್ಮ ಟೀಚರ್ಸು ನಮಗೆ ಇದು ತಪ್ಪು ಅಂತ ನಮಗೆ ಕೂರಿಸ್ಕೊಂಡು ಬುದ್ಧಿಮಾತು ಹೇಳಿ ಸ್ವಂತ ಅವರ ಹೆತ್ತ ಮಕ್ಕಳಿಗಿಂತ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನು. ಅದರಲ್ಲೂ ಹೇಳ್ಬೇಕು ಅಂದರೆ ನಾವು ಒಂದು ಮೂರ್ನಾಲ್ಕು ಜನ ಇದ್ದೋ, ನಮ್ಮನ್ನು ಮಕ್ಕಳಿಗಿಂತ ಹೆಚ್ಚು ಅವರು ನೋಡ್ಕೊಂಡಿರೋದ್ರಲ್ಲಿ. ಎಲ್ಲ ಮಕ್ಕಳು ಚೆನ್ನಾಗಿ ಓದಿ ಚೆನ್ನಾಗಿರ್ಬೇಕು. ಈ ಸ್ಕೂಲ್ಗಾಗಿರ್ಬೋದು, ನಿಮಗೆ ಪಾಠ ಹೇಳ್ಕೊಟ್ಟಿರೋ ಗುರುಗಳಿಗಾಗಿರ್ಬೋದು, ಒಳ್ಳೆ ಹೆಸರು ತರಬೇಕು. ಒಳ್ಳೆ ಮಾರ್ಗದಲ್ಲಿ ಹೋಗಿ, ಒಳ್ಳೆ ರೀತಿಲಿ ಬೆಳೀರಿ, ಒಳ್ಳೆ ರೀತಿಲಿ ಎಜುಕೇಷನ್ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಂತರ ಇದು ಸ್ಕೂಲ್ ಮಕ್ಕಳಿಗೆ ಬುಕ್ಸ್ ಕೊಡಬೇಕು ಅಂತ ಏನಕ್ಕೆ ಈ ಕಾನ್ಸೆಪ್ಟ್ ಬಂತು ಅಂತಂದ್ರೆ, ಒಂದು ಟೈಮಲ್ಲಿ ನಾವು ಯಾರನ್ನ ಬುಕ್ಸ್ ಕೊಡ್ತಾರಾ, ಯಾರಾದ್ರೂ ನಮ್ಗೆ ಯೂನಿಫಾರ್ಮ್ ಹೊಲ್ಸ್ಕೊಡ್ತಾರಾ? ನಮಗೆ ಫಿಫ್ತಿಂದ ಸೆವೆಂತ್ವರೆಗೂ ಅನುರಾಧ ಮೇಡಮೇ ಯೂನಿಫಾರ್ಮ್ ಹೊಲ್ಸ್ಕೊಟ್ಟಿರೋದು. ನಾವು ಇದುವರೆಗೂ ಕಾಸೇ ಕೊಟ್ಟಿಲ್ಲ ಅದಕ್ಕೆ, ಹಾಗೆ ಉಳ್ಕೊಂಡಿದ್ದೆ ಅನ್ಸುತ್ತೆ ಪೆಂಡಿಂಗು. ನಾವು ನಮ್ಮ ಸ್ಕೂಲ್ ಬಟ್ಟೆ ಹೊಲ್ಸ್ಕೊಂಡು ಹಾಕೋಬರೋಕ್ಕೂ ಆಗ್ತಿರ್ಲಿಲ್ಲ ನಮಗೆ. ಆ ಥರ ಪರಿಸ್ಥಿತಿ ನಮ್ಮದು ಇಲ್ಲಿ. ಇವತ್ತು ಚೆನ್ನಾಗಿದ್ದೀವಿ. ನಮ್ಮ ಥರ ಮಕ್ಕಳು ಯಾರು ಆಗ್ಬಾರ್ದು, ನಮ್ಮ ಥರ ಅವ್ರು ಯಾರು ಕಷ್ಟ ಬೀಳ್ಬಾರ್ದು ಅನ್ನೋ ಉದ್ದೇಶದಿಂದ ಮಕ್ಕಳಿಗೆ ಸರಿ ಪುಸ್ತಕ ಕೊಡಬೇಕು ಅಂತೇಳಿ ಡಿಸೈಡ್ ಮಾಡಿ ಸ್ಕೂಲ್ ಪುಸ್ತಕ ಕೊಟ್ಟಿದ್ದು. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಇಲ್ಲಿಗೆ ಓಪನ್ ಆಗಿ ಹೇಳ್ಬೇಕು ಅಂದ್ರೆ, ನಂಗೆ ಇಲ್ಲಿಗೆ ಈ ಶಾಲೆ ಕೊಡಬೇಕು ಅನ್ನೋ ಅಂತ ಕಾನ್ಸೆಪ್ಟ್ ಇರಲಿಲ್ಲ ಮೈಂಡಲ್ಲಿ. ಅದನ್ನ ಅನುರಾಧ ಮೇಡಮು ಲಂಕೇಶ್ ಸರ್ ಇಬ್ಬರು ಡಿಮ್ಯಾಂಡ್ ಮಾಡಿ, ಇಲ್ಲ ನೀನು ಈ ಸ್ಕೂಲಿಗೆ ಕೊಡಲೇಬೇಕು ಕೊಡು ಅಂತ ಹೇಳಿದ್ರು. ಹಾಗಾಗಿ ಈ ಸ್ಕೂಲ್ ಸೆಲೆಕ್ಷನ್ ಮಾಡ್ಕೊಂಡಿದ್ದು ಕೊಡೋಣ ಅಂತ ಫೈನಲ್ ಸ್ಟೇಜಲ್ಲಿ. ಆಮೇಲೆ ನಾನು ಇವತ್ತೇನಾದರೂ ಇಂಗ್ಲೀಷಲ್ಲಿ ಏನಾದರೂ ಸೈನ್ ಮಾಡ್ತೀನಿ, ಒಂದು ಹೆಸರು ಬರಿತೀನಿ ಅಂದರೆ ಅದಕ್ಕೆ ಕಾರಣ ನಮ್ಮ ಲಂಕೇಶ್ ಸರು. ಇವತ್ತಿಗೂ ನಮ್ಗೆ ಅದು ನೆನಪಿದೆ. ನನ್ನ ಕೈ ರೈಟ್ ಹ್ಯಾಂಡ್ ನಾನು 3 ದಿನ ಊಟ ಮಾಡಿರಲಿಲ್ಲ, ಅವ್ರು ಹೊಡೆದಿದ್ದು ಡೇಟು ಒಂದು ಡೇಟು. ಇವತ್ತು ನಿಮ್ಗೆ ಯಾರಿಗೂ ಹೊಡೆಯಲ್ಲ ಅನ್ಸುತ್ತೆ ಮೇ ಬಿ, ಯಾಕಂದರೆ ಗೌರ್ಮೆಂಟ್ ರೂಲ್ಸ್ ಮಾಡ್ಬಿಟ್ಟಿದೆ ಹೊಡೆಯಂಗಿಲ್ಲ ಅಂತೇಳಿ. ಅವತ್ತು ಅವ್ರು ನಮ್ಗೆ ಹೊಡೆದಿದ್ದಕ್ಕೆ ನಾವು ಇವತ್ತು ಈ ಥರ ಇದ್ದೀವಿ. ಹೊಡಿಲಿಲ್ಲ ಅಂದಿದ್ರೆ ಸತ್ಯ ಹೇಳ್ತಿದ್ದೀನಿ, ನಾನು ಈ ಥರ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಈ ಮಟ್ಟಕ್ಕೆ ನಾವು ಬೆಳೀತಿರ್ಲಿಲ್ಲ. ಅವ್ರು ಹೊಡೆದಿದ್ದ ಡೇಟ್ ಇವತ್ತಿಗೂ ನೆನಪಿದೆ. ನಾನು ಪ್ರತಿ ಸರಿ ಸೈನ್ ಮಾಡ್ಬೇಕಾದ್ರು ಲಂಕೇಶ್ ಸರ್ ನೆನೆಸ್ಕೋಬೇಕು. ಈಗ ನನಗೆ ಇಂಗ್ಲೀಷಲ್ಲಿ ಹೇಳ್ಕೊಟ್ಟಿದ್ದೆ ಅವರು ಫಸ್ಟ್ ಟೈಮ್ ಫಿಫ್ತಲ್ಲಿ. ಎಲ್ರಿಗೂ ಒಳ್ಳೇದಾಗ್ಲಪ್ಪ, ಚೆನ್ನಾಗಿ ಓದಿ, ಏನೇ ಬೇಕಾದರೂ ಟೀಚರ್ಸ್ ಹತ್ರ ಕೇಳಿ. ಅವರು ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೂ ಮತ್ತೊಬ್ಬರ ಹತ್ರ ಆದ್ರೂ ಸಹಾಯ. ನಿಮ್ಮ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ತಂದೆ ತಾಯಿ ಬಿಟ್ಟರೆ ನೆಕ್ಸ್ಟ್ ಟೀಚರ್ಸೇ ಅನ್ಸುತ್ತೆ ನೆರವೇರ್ಸಕ್ಕಾಗೋದು, ಇನ್ನು ಯಾರ ಕೈಲೂ ಆಗಲ್ಲ. ನಿಮ್ ಯಾವ ರಿಲೇಷನ್ಸ್ ಆಗಿರ್ಬೋದು, ನಿಮ್ಮ ರಿಲೇಷನ್ಸ್ ಆಗಿರ್ಬೋದು, ಬಂಧು ಬಳಗಗಳಾಗಿರ್ಬೋದು, ಯಾರೂ ಬರೋದಿಲ್ಲ. ನಿಮ್ಮ ತಂದೆ ತಾಯಿ ಬಿಟ್ಟರೆ ನೆಕ್ಸ್ಟ್ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ನೆರವೇರ್ಸಕ್ಕೆ ಯಾರಾದರೂ ದಾರಿ ಆಗ್ತಾರೆ ಅಂದರೆ ಅದು ಟೀಚರ್ಸ್ ಮಾತ್ರ. ಅವ್ರಿಗೆ ಒಳ್ಳೆ ರೆಸ್ಪೆಕ್ಟ್ ಕೊಡಿ, ಒಳ್ಳೆ ಗೌರವ ಕೊಡಿ, ಅವ್ರಿಗೆ ಒಳ್ಳೆ ಒಂದು ಏನಂತಾರೆ ಒಳ್ಳೆ ಹೆಸರು ತಂದು ಕೊಡಿ. ನಿಮ್ಮಿಂದ ಅವ್ರು ಬಯಸೋದಷ್ಟೇ, ಏನು ಕೇಳಲ್ಲ ಅವರು. ನಿಮ್ಮಿಂದ ಒಂದು ಒಳ್ಳೆ ಹೆಸರನ್ನು ಬಯಸ್ತಾರೆ, ಆ ಹೆಸರು ಕೊಡಿ, ಶಾಲೆಗೆ ಒಂದು ಒಳ್ಳೆ ಹೆಸರು ಕೊಡಿ ಅಷ್ಟೇ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.